ಕ್ವಶನ್ ಥರ ಕೇಳಿ.
ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಹೇಗಿದ್ದೀರಾ ಸರ್?
ಚೆನ್ನಾಗಿ, ನೀವೇ ಹೇಗಿದ್ದೀರಾ?
ಸರ್ ಸೂಪರ್ ಸರ್. ಇವತ್ತು ನಿಮಗೆ ಒಂದು ವೈರಲ್ ಸ್ಟಾರ್ ಅಂತ ಒಂದು ಅವಾರ್ಡ್ ಸಿಕ್ತು.
ಹಾಂ ಸರ್.
ಆ ಅವಾರ್ಡಿಗೆ ಏನಂತ ಹೇಳ್ತೀರಿ ಸರ್?
ಸರ್, ಇವಾಗ ಎಲ್ಲರೂ ಜನ ಆಡ್ಕೊಳ್ತಾ ಇದ್ರು. ಅಂದರೆ ನನ್ನ ಬಗ್ಗೆ ಕೆಟ್ಟದಾಗಿ ಬೈಯೋದಾಗಲಿ, ಕೆಟ್ಟದಾಗಿ ಟ್ರೋಲ್ ಮಾಡೋದಾಗಲಿ, ಏನು ಮಾಡಿದ್ರು ನಾನು ಅದಕ್ಕೆ ಒಂದು ಹಾರ್ಟ್ ಶೇಪ್ ಕೊಡ್ತಾ ಇದ್ದೆ. ಅದ್ರ ರಿಸಲ್ಟೇ ಇವತ್ತು ವೈರಲ್ ಸ್ಟಾರ್ ಅಂತ ಅವಾರ್ಡ್ ಬರೋಕ್ಕೆ ಕಾರಣ. ಯಾಕಂದರೆ ಯಾರೇ ಸಾವಿರ ಜನ ಮಾತಾಡಲಿ, ಅವ್ರು ಬಂದು ಅಚೀವ್ ಮಾಡೋಕ್ಕಾಗಿರಲ್ಲ. ಯಾರು ಅಚೀವ್ ಮಾಡ್ತಾ ಇರ್ತಾರೆ ಅವ್ರಿಗೆ ತುಳಿಯೋದಕ್ಕೋಸ್ಕರ ಮಾಡ್ತಾರೆ. ಆ ಥರ ತುಳಿದಾಗ್ಲೇ ಆ ಮನುಷ್ಯ ಎಲ್ಲರಿಗಿಂತ ಟಾಪಾಗಿ ಹೋಗೋದು. ಆ ಥರ ಇವತ್ತು ವೈರಲ್ ಸ್ಟಾರನ್ನು ಅವಾರ್ಡ್ ತೊಗೊಂಡು ಪ್ರೂವ್ ಮಾಡಿದ್ದೀನಿ. ಯಾಕಂದರೆ ನಾನು ಬೇರೆಯವ್ರ ಥರ ಡಿಪ್ರೆಷನ್ಗೆ ಹೋಗೋದು, ಅಯ್ಯೋ ಬೈದ್ಬಿಟ್ರು ಅಂತ ಮೂಡ್ ಆಫ್ ಮಾಡ್ಕೊಳ್ಳೋದು, ಅವ್ರನ್ನ ಹೋಗಿ ಕರೆಸಿ ಹೊಡೆಯೋದು ಬಡಿಯೋದು, ಆ ಥರ ಎಲ್ಲ ಮಾಡ್ದವನಲ್ಲ. ಎಲ್ಲರಿಗೂ ಧನ್ಯವಾದಗಳು, thank you, super ಅಂತಲೇ ಆಮೇಲೆ ಹಾರ್ಟ್ ಶೇಪೇ ಆಗ್ತಾ ಇದ್ದಿದ್ದು. ಅದ್ರ ರಿಸಲ್ಟ್ ಅಂದರೆ ತಾಳ್ಮೆ ಒಬ್ಬ ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನೋದು ನಾನು ಹೇಳ್ತೀನಿ. ಇವಾಗ ನಾನು ಮಾತಾಡೋದ್ರಲ್ಲೇ ನಿಮ್ಗೆ ಅರ್ಥ ಆಗಿರ್ಬೋದು. ಯಾಕಂದ್ರೆ ಬೇರೆಯವರೆಲ್ಲ ಬಂದು ತಾಳ್ಮೆನ ಕಳ್ಕೊಂಡ್ಬಿಡ್ತಾರೆ. ಈ ಥರ ಆದಾಗ ಏನು ಮಾಡ್ತಾರೆ, ಮೆತ್ತಗೆ ರೌಡಿಗಳನ್ನ ಇಟ್ಟು ಕರ್ಸೋದು, ಇದು ಮಾಡೋದು, ಅವ್ರು ಒಡ್ಸೋದು ಬಡಿಸೋದು, ಬರೀ ಹಿಂಗೇ ಜೀವನ ಆಗ್ಬಿಡುತ್ತೆ. ನಾನು ಹೆಂಗಂದ್ರೆ ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಡೋನು, ಆಮೇಲೆ ಅದು ಕೆಳಗಡೆ ಕಮೆಂಟ್ಸು ನೋಡದೇ ಇರೋನು, ಬರೀ ಮೇಲ್ಗಡೆ ಇರುತ್ತಲ್ಲ, ಎಷ್ಟು ವ್ಯೂಸ್ ಆಯಿತು, ಎಷ್ಟು ಲೈಕ್ಸ್ ಆಯಿತು, ಎಷ್ಟು ಶೇರ್ಸ್ ಆಯಿತು, ಇಷ್ಟೇ ನಾನು ನೋಡೋದು. ಯಾಕಂದರೆ ಅದೇ ಮುಖ್ಯ. ಮನುಷ್ಯ ಟೋಟಲ್ ಆಗಿ ನೋಡೋದು, ಓ ಮಿಲಿಯನ್ ವ್ಯೂಸ್ ಆಯಿತು. ಈಗ ಸುದೀಪ್ ಸರ್ರೇ ನೋಡಿ, ಫಿನಾಲೆ ದಿನ ಸ್ಟೇಜ್ ಮೇಲೆ ಹೇಳ್ತಾರೆ, ತ್ರಿಮೂರ್ತಿಗಳು ನಾನು, ಮಲ್ಲಮ್ಮ, ಕರಿಬಸಪ್ಪ ಅವರಿಂದ ಅನುಬಂಧ ಅವಾರ್ಡಲ್ಲೂ ಹೇಳ್ತಾರೆ, ಅದನ್ನು ಸುದೀಪ್ ಸರ್ರು ಹೇಳ್ತಾರೆ, ಅವ್ರನ್ನ ಟಚ್ ಮಾಡಿದ್ರೆ ಅವ್ರದ್ದೊಂದು ಫೋಟೋ ಹೊಡೆಸ್ಕೊಂಡ್ರೆ ಅವ್ರು ಫುಲ್ ವೈರಲ್ ಆಗ್ತಾರೆ ಅಂತ. ಆಮೇಲೆ 11 ಮಿಲಿಯನ್ ಓಡ್ಬಿಡುತ್ತೆ. ಬಿಗ್ ಬಾಸ್ ಬಂದು ಒಂದು ಲೆವೆಲ್ಗೆ ಫೇಮಸ್ ಇತ್ತು, ಆದರೆ ಸತೀಶಿಂದ ಇವತ್ತು ವರ್ಲ್ಡ್ ಲೆವೆಲ್ಗೆ ಫೇಮಸ್ ಆಗಿದೆ ಅನ್ನೋದು ಸುದೀಪ್ ಸರ್ ಬಾಯಿಂದನೇ ಮಾತಾಡಿದ್ದಾರೆ. ಅಂದರೆ ಒಬ್ಬೊಬ್ರಿಗೂ ಅಷ್ಟು ನಾಟಿದೆ ಅಂದರೆ ಅಷ್ಟು ವೈರಲ್ ಆಗಿ ನಾನು ಸುದ್ದಿಲಿ ಇದ್ದೀನಿ ಅಂತ ಅರ್ಥ. ಅದರಿಂದ ಇವತ್ತು ಅದು ನನಗೆ ಆಶ್ಚರ್ಯ ಆಯಿತು. ನಿನ್ನೆ ಕಾಲ್ ಮಾಡಿಬಿಟ್ಟು ಇದ್ದಕ್ಕಿದ್ದಂಗೆ ಡಾಕ್ಟರ್ ಲೀಲಾ ಮೋಹನ್ ಸರ್ರು ಒಬ್ರಿಗೆ ಕಾನ್ಫರೆನ್ಸ್ ಆಗ್ತಾರೆ, ಸುನಿಲ್ ಅಂತ, ಅವ್ರ ಮುಖನೂ ನಾನು ನೋಡಿರಲ್ಲ. ಅವ್ರು ಬಂದು ಫೋನಲ್ಲಿ ಸರ್ ನೀವು ಬರಬೇಕು ಅಂತ ಹೇಳ್ತಾರೆ. ನೋಡಿದ್ರೆ ಇವತ್ತು ಒಳಗೆ ಬರಬೇಕಾದ್ರೆ ಡಾಕ್ಟರ್ ಲೀಲಾ ಮೋಹನ್ ಸರ್ ಹೇಳ್ತಾರೆ, ನಿಮಗೆ ವೈರಲ್ ಸ್ಟಾರ್ ಅಂತ ಅವಾರ್ಡ್ ಬರ್ತಿದೆ ಅಂತ. ಅದು ರಾತ್ರಿ ಕಳಿಸಿರ್ತಾರೆ. ನಂದು ಮೆಮೊರಿ ಫುಲ್ ಇರೋದ್ರಿಂದ ವಾಟ್ಸಪ್ಪಲ್ಲಿ ನಾನು ನೋಡೇ ಇರೋದಿಲ್ಲ. ಇವತ್ತು ಬಂದಾಗ ಅಷ್ಟು ದೊಡ್ಡ ವೇದಿಕೆಯಲ್ಲಿ ಒಂದು ಎಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟೀಸು, ಆ್ಯಕ್ಟರ್ಸು ಎಲ್ಲರೂ ಬಂದಿದ್ದರು. ಅಷ್ಟು ಜನದ ಮುಂದೆ ಇವತ್ತು ನಂಗೆ ವೈರಲ್ ಸ್ಟಾರ್ ಅಂತ ಅವಾರ್ಡ್ ಬಂದಿದ್ದು ನನಗೆ ತುಂಬ ಹೆಮ್ಮೆ ಇದೆ, ಖುಷಿ ಇದೆ. ಅಂದರೆ ಇದಕ್ಕೆ ಜನಕ್ಕೆ ನಾನು ಒಂದು ಒಳ್ಳೆ ಸುದ್ದಿ ಹೇಳ್ತೀನಿ, ದಯವಿಟ್ಟು ಯಾರು ಏನೇ ಮಾತಾಡಲಿ ತಲೆಗೆ ಹಾಕೋಬೇಡಿ. ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಡಿ, ನಿಮ್ಮ ಪಾಡಿಗೆ ನೀವು ಹೋಯ್ತಾ ಇರ್ರಿ. ಒಂದಿನ ಈ ಥರ ನಾನು ಹೆಂಗೆ ಹೆಸರು ಮಾಡಿದೆ ಆ ಥರ ಹೆಸರು ಮಾಡ್ತೀನಿ.
ಸರ್, ಮೊನ್ನೆ ಡಾಲಿ ಸರ್ ಏನೋ ಒಂದು ವೈರಲ್ ಆಗಿತ್ತು ವಿಡಿಯೋ, ಅದ್ರ ಬಗ್ಗೆ ನೀವು ಮಾತಾಡಿದ್ರಿ, ಯಾಕೆ ಅಂತ?
ಹಾಂ ಸರ್, ಹೌದು ಹೌದು ಸರ್. ಅವರು ಮಟನ್ ತಿಂದರು ಚಿಕನ್ ತಿಂದರು ಅಂತ ಯಾವುದೋ ಮೂವಿದಕ್ಕೆ ಹೋಗಿದ್ದೆ ಸರ್ ನಾನು. ಮೂವಿದು ಮುಹೂರ್ತ ಇತ್ತು ಮಲ್ಲಮ್ಮ ಕಡೆಯವ್ರದ್ದು ಯಾರ್ದು. ಅದು ಫಂಕ್ಷನ್ಗೆ ಹೋದಾಗ ಬಂದು ಕೇಳಿದ್ರು. ನನಗೆ ಅದು ನೋಡೂ ಇರಲಿಲ್ಲ, ಕೇಳಿಸ್ಕೊಂಡು ಇರಲಿಲ್ಲ. ಅವ್ರಿಗೆ ನಾನು ಕ್ವಶನ್ ಕೇಳಿದೆ, ಏನು ವಿಷಯ ಅಂತಂದೆ. ಡಾಲಿ ಸರ್ ನಾನ್ ವೆಜ್ ತಿನ್ಬಿಟ್ರು, ಅದಕ್ಕೇನು? ಡಾಲಿ ಸರ್ ನಾನ್ ವೆಜ್ ತಿಂದರೆ ಏನು ತಪ್ಪೇನು ಅದರಲ್ಲಿ? ಅಂದರೆ ಅವರು ಯಾವುದೇ ಜಾತಿ ಇರ್ಬೋದು, ಮತ ಇರ್ಬೋದು, ಅವ್ರಿಗದು ಇಷ್ಟ ಆಗಿ ಕಲ್ತ ಮೇಲೆ ಮುಗ್ದೋಯ್ತು. ಈಗ ಬ್ರಾಹ್ಮಿಣ್ಸು, ಲಿಂಗಾಯತರು ಅವರೆಲ್ಲ ತಿಂದೇರ ಕ್ಯಾಸ್ಟು. ನಾನು ಬಂದು ಅರಸೀಕೆರೆಯಲ್ಲಿ ಚಿಕ್ಕೋನು, ಏನೊಂದು 4th ಸ್ಟ್ಯಾಂಡರ್ಡೋ ಏನೈತೆ, ನನ್ನ ಮನೆ ಎದುರುಗಡೆಯವರು ಲಿಂಗಾಯತರು. ಅವ್ರೇನಂದ್ರೆ ಅವ್ರ ವಂಶಕ್ಕೆ ಎದುರ್ಕೊಂಡು ಅವ್ರ ಮೇಲೆ ಅಡುಗೆ ಮಾಡ್ತಾರಲ್ಲ, ಅವ್ರಿಗೆ ತಿನ್ನಕ್ಕೆ ತುಂಬ ಆಸೆ. ಆದರೆ ಅದೇನಂದ್ರೆ ಜಾತಿಯವರು ನೆಂಟರು ಏನು ಅನ್ಕೊಂತಾರೆ ಹಂಗೆ ಹಿಂಗೆ ಅಂತ ಎದುರ್ಕೊಂಡು ಆ ಭಯ ಎಲ್ಲ ಬಿಟ್ಬಿಡ್ಬೇಕು. ಅವ್ರಿಗೆ ತಿನ್ನಕ್ಕೆ ಇಷ್ಟ ಇದೆಯಾ ಅವ್ರು ತಿನ್ಲಿ, ಅದಕ್ಕೆ ಯಾಕೆ ನೀವು ಅಬ್ಜೆಕ್ಷನ್ ಮಾಡ್ತೀರಾ? ಅವರು ಲಿಂಗಾಯತರು ನೀವು ತಿನ್ನಬಾರ್ದು ಆ ಥರ ಎಲ್ಲಾರ ರೂಲ್ಸ್ ಇದೆಯಾ? ಅವಾಗ ಆ ಥರ ಇತ್ತು. ಆದರೆ ಇವಾಗೆಲ್ಲ ಕಾಲ ಚೇಂಜ್ ಆಗಿಬಿಟ್ಟಿದೆ. ನೀವು ಯಾವ ಪಬ್ಬು ಯಾವ ಬಾರ್ಗೆ ಹೋದ್ರೂ ಎಲ್ಲರೂ ನಾನ್ ವೆಜ್ ತಿಂದೇ ತಿಂತಾರೆ, ಎಲ್ಲ ವರ್ಗದವರು ಎಲ್ಲ ಜಾತಿಯವರು ತಿಂದೇ ತಿಂತಾರೆ. ಅದರಲ್ಲಂತೂ ಲಿಂಗಾಯತರು ತಿನ್ನಬಾರ್ದು, ಬ್ರಾಹ್ಮಣರು ತಿನ್ನಬಾರ್ದು ಅಂತ ಎಲ್ಲೂ ಬರ್ದಿಲ್ಲ. ಅವ್ರವ್ರ ಬಾಯಿ, ಅವ್ರವ್ರ ಟೇಸ್ಟ್, ಅವ್ರವ್ರ ಇಷ್ಟ. ಅದನ್ನ ಕೇಳಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಅವ್ರು ಅಲ್ಲಿಂದ ಎಲ್ಲಿ ಹೋಗ್ತಾ ಇದ್ದಾರೋ, ಈಗ ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗ್ತಾರೆ, ಎಷ್ಟು ಪಾಪದ ಕೆಲಸ ಮಾಡಿರೋರು ಹೋಗ್ತಾರೆ, ಆಮೇಲೆ ಎಷ್ಟೋ ಜನ ಕುಡಿದ್ಬಿಟ್ಟು ಹೋಗ್ತಾರೆ. ಇದನ್ನ ಯಾಕೆ ನೀವು ಪ್ರಶ್ನೆ ಮಾಡಲ್ಲ? ಅಲ್ಲಿ ಎಷ್ಟು ಜನ ಕುಡುಕರು ಬಂದಿರ್ತಾರೆ ಒಳಗಡೆ, ಆಯ್ತಾ? ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಕಾಲೇಜ್ ಲೈಫಲ್ಲಿ, ಡಿಗ್ರಿ ಲೈಫಲ್ಲಿ ಧರ್ಮಸ್ಥಳಕ್ಕೆ ಫ್ರೆಂಡ್ಸ್ ಜೊತೆ ಹೋಗಿದ್ದೆ. ನಾನು ಬಂದು ದೇವ್ರನ್ನ ನಂಬಲ್ಲ, ಯಾಕಂದ್ರೆ ನನಗೆ ದೇವ್ರ ನಂಬಿದಾಗ ಕಷ್ಟ ಜಾಸ್ತಿ ಇತ್ತು. ದೇವ್ರ ನಂಬೋದು ಬಿಟ್ಟ ಮೇಲೆ ನನಗೆ ಕಷ್ಟ ಹೋಯ್ತು. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ನಾನೇನಂದ್ರೆ ಮೂರೊತ್ತು ನಾನ್ ವೆಜ್ ತಿನ್ನೋದ್ರಿಂದ ನನಗೆ ನಾನ್ ವೆಜ್ ಬೇಕು. ನಾನು ಆಚೆ ಕಡೆಯಿಂದನೇ ಪಾರ್ಸಲ್ ತೊಗೊಂಡೋಗ್ಬಿಟ್ಟು ನನ್ನ ಫ್ರೆಂಡ್ಸ್ನೆಲ್ಲ ಒಳಗಡೆ ಕಳಿಸಿ ನಾನು ಕಾರಲ್ಲೇ ಕುತ್ಕೊಂಡು ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್ ತಿಂದಿದ್ದೀನಿ. ಎಲ್ಲರೂ ಬೈಯಂಗಿದ್ರೆ ಬೈರಿ, ಪಾಪ ಡಾಲಿ ಧನಂಜಯ್ ಸರ್ಗೆ ಬೈಬೇಡಿ, ಅವ್ರದ್ದು ಪಾಪ ಅವರೆಲ್ಲ ಲೇಟಾಗಿ ಕಲ್ತಿರ್ತಾರೆ, ಅವ್ರಿಗಿನ್ನೂ ಬಾಯಿ ಇನ್ನೂ ಚಪ್ಪರ್ಸ್ಕೊಂಡು ತಿನ್ಬೇಕಂತ ಅವ್ರಿಗೆ ಅನ್ಸಿರುತ್ತೆ. ಆದರೆ ನಮ್ಗೆಲ್ಲ ಹುಟ್ಸಾನೆ ನಾನ್ ವೆಜ್ ಗೌಡ್ರು ನಾವು, ಅದರಿಂದ ಅದು ಮಂಡ್ಯ ಗೌಡ್ರು, ಅದನ್ನು ಹೇಳಕ್ ಇಷ್ಟಪಟ್ಬಿಡ್ತೀನಿ. ನಾಗಮಂಗ್ಲ ಹತ್ರ ಬಳಪ ಮಂಡಿ ಕೊಪ್ಲು ಅಂತ, ನಾನು ರೈತರ ಮಗನೇ ತಾತನ ಕಾಲಕ್ಕೆ. ಆದರೆ ನನಗೆ ಡವ್ ಮಾಡಕ್ ಬರೋದಿಲ್ಲ, ನಾನು ರೈತರ ಮಗ ಬಡವ ಗಿಡವ ಅಂತ ಡವ್ ಮಾಡಕ್ ಬರೋದಿಲ್ಲ. ಎಲ್ಲರೂ ಅಲ್ಲಿಂದನೇ ಬಂದಿರ್ತಾರೆ. ಆದರೆ ಬಡವ ಅಂತ ರಿಯಲ್ ಅಂದ್ರೆ ಅವ್ರಿಗೆ ಕಾಸಿರಲ್ಲ, ಓಡಾಡಕ್ಕೆ ಏನೂ ಇರಲ್ಲ, ಸೈಕಲ್ಲು ಇಲ್ಲ ಲೂನಾ TVS ಅವ್ರನ್ನ ಬಡವ್ರು ಅಂತಾರೆ. ಒಂದು ಕಾರ್ ಇಟ್ಕೊಂಡು ಓಡೋರನ್ನ ಯಾರು ಬಡವ್ರು ಅಂತ ಹೇಳಲ್ಲ.
ಸರ್, ಹಾಗೆ ಗಿಲ್ಲಿ ಅವ್ರು ವಿನ್ ಆದ್ರು.
ಹೌದು
ನೀವು ಅದ್ರ ವಿನ್ ಆಗಿನ ಮುಂಚೆನೆ ಫಿನಾಲಿ ಹಿಂದಿನ ವೀಕು ನೀವು ಹೇಳಿದ್ರಿ ಒಂದು ಮಾತು, ನಾ ಗಿಲ್ಲಿ ಏನಾದ್ರು ಗೆದ್ರೆ ನಾನು ಕಾಲ್ ಕೆಳಗೆ ಮುಚ್ಚಿದ್ದೀನಿ ಅಂತ ಹೇಳಿದ್ರಿ.
ಹೌದು ಹೌದು.
ಅದೇ ಇವಾಗ ತುಂಬಾ ವೈರಲ್ ಆಗ್ತದೆ.
ಅದು ಕುಡ್ದಾಗ ಇದೇ ಪಬ್ಬಲ್ಲೇ ಹೇಳಿದ್ದು ನಾನು, ಅದಕ್ಕೆ ಅದೇ ಜಾಗದಲ್ಲೇ ಬಂದು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ. ಕುಡ್ದಾಗ ಹೇಳಿದ್ದು ಅಂದರೆ ನಾನು ಅದಕ್ಕಿಂತ ಮುಂಚೆ ಇನ್ನೊಂದು ಮಾಲಲ್ಲಿ ಒಂದು ಮೂವಿದು ಟೀಸರ್ ಲಾಂಚ್ ಹೋದಾಗ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅಲ್ಲಿ ಯಾರೋ ಒಬ್ಬ ಕೇಳ್ತಾನೆ, ಅವನಿಗೆ ಗೆದ್ರೆ ನಿನ್ ಕಾಲ್ ಕೆಳಗೆ ನುಗ್ತೀನಿ ಅಂತ ಹೇಳಿರೋದು. ಆದರೆ ಇಲ್ಲಿ ಅದು ಕುಡ್ದಿರ್ಲಿಲ್ಲ, ಅವಾಗ ಕರೆಕ್ಟಾಗಿ ಮಾತಾಡಿದ್ದೀನಿ. ಇಲ್ಲಿ ಕುಡ್ದಾಗ ಬಂದು ಹೆಂಗೆ ಫ್ಲೋ ಅಲ್ಲಿ ಮಿಸ್ ಆಯ್ತೋ ಗೊತ್ತಿಲ್ಲ. ಆದರೆ ಎರಡು ಮಾತು ಹೇಳಿದ್ದೆ, ಗಿಲ್ಲಿ ಗೆದ್ರೆ ಸೋತವ್ರಿಗೆಲ್ಲ ಪಾರ್ಟಿ ಕೊಡಿಸ್ತೀನಿ, ಗಿಲ್ಲಿ ಸೋತ್ರೆ ಗಿಲ್ಲಿ ಸೋತ ಅಂತ ಪಾರ್ಟಿ ಕೊಡಿಸ್ತೀನಿ ಅಂತ. ಅದನ್ನ ಇನ್ನೊಂದು ವಾರ 10 ದಿವಸದಲ್ಲಿ ಒಂದು ಒಳ್ಳೆ ಪಬ್ಬಲ್ಲಿ ಮಾತುಕತೆ ಆಗ್ತಾ ಇದೆ, ಅದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀನಿ.
ಸರ್, ಗಿಲ್ಲಿ ಅವ್ರನ್ನ ಭೇಟಿ ಮಾಡಿದ್ರ ಸರ್?
ಫಿನಾಲೆ ದಿನ ಎಲ್ಲ ಇದ್ರಲ್ಲ, ಅಲ್ಲೇ ಇದ್ರು. ಅಲ್ಲಿ ಸುದೀಪ್ ಸರ್ ಮನೇಲಿ ಆಫ್ಟರ್ ಪಾರ್ಟಿ ಇತ್ತು, ಅಲ್ಲೂ ಎಲ್ಲ ಮೀಟ್ ಆದ್ವಿ. ಅದನ್ನ ಮಾತಾಡಿಸ್ಲಿಲ್ಲ ಸರ್. ಯಾಕಂದ್ರೆ ನನಗೆ ಒಳಗಡೆ ಅಷ್ಟು ಅನ್ಯಾಯ ನನಗಾಗಿತ್ತು, ಖುದ್ದಾಗಿ ನನಗೆ ಅಷ್ಟು ಮೋಸ ಆಗಿತ್ತು. ಅದರಿಂದ ನಾನು ಅವನ್ನ ಫ್ರೆಂಡ್ಶಿಪ್ ಬೆಳ್ಸೋಕೆ ಇಷ್ಟ ಇಲ್ಲ ಸರ್. ಅವನ್ನ ಎನಿಮಿ ಅಂತಾನೆ ನೋಡೋಕೆ ಇಷ್ಟಪಡ್ತೀನಿ.
ಸರ್, ಹಾಗೆ ನೀವು ಹಾಕೋ ಶರ್ಟ್ಗಳ ಮೇಲೆ ಟ್ರೋಲ್ ಮಾಡ್ತಾರೆ. ಅವಾಗಲೇ ಹೇಳಿದ್ರಿ ಯಶ್ ಸರ್ ಹಾಕಿದ್ದಾರೆ ಆನೆದು ಎಲಿಫೆಂಟು.
ಮಾಡ್ಕೊಳ್ಳಿ ಸರ್. ಸರ್, ಈಗ ಯಶ್ ಸರ್ ಆನೆ ಪ್ರಿಂಟ್ ಇರೋದು ಯಾರೋ ಇವತ್ತು ಬೇಕಾದ್ರೆ ಅದು ಲಿಂಕ್ ನಿಮಗೆ ಕಳಿಸ್ತೀನಿ ಸರ್. ಯಶ್ ಸರ್ ಆನೆ, ಇಲ್ಲಿ ಒಂದು ಆನೆದು ಮುಖ ಇದೆ ಸರ್, ಅದು ಹಾಕೊಂಡಿದ್ದಾರೆ, ಒಂದು ಪರ್ಪಲ್ ಕಲರು ಯಾವುದೋ ಡಾರ್ಕ್ ಕಲರ್ದು. ಅದಕ್ಕೆ ಯಾರೋ ಒಬ್ಬ ಬಟ್ಟೆ ಅಂಗಡಿಯವನು ಹಾಕೊಂಡಿದ್ದಾನೆ, ಇದು ನನ್ನ ಅಂಗಡಿಲಿ ಸಿಗುತ್ತೆ 699 ಅಂದರೆ 700 ರೂಪಾಯಿ ಸಿಗುತ್ತೆ ಅಂತ. ಆದರೆ ಜನಗಳು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಂದು ಕ್ವಾಲಿಟಿ ಇರುತ್ತೆ. ಈಗ ನೀವು ನಾರ್ಮಲ್ಲು ಮಿಲ್ಟ್ರಿ ಹೋಟ್ಲಿಗೆ ಹೋದರೆ ಒಂದು ರೇಟ್ ಬಿಲ್ ಆಗುತ್ತೆ, ಒಂದು ಪಬ್ಬಿಗೆ ಬಂದರೆ ಒಂದು ರೇಟ್ ಬಿಲ್ ಆಗುತ್ತೆ, 5 ಸ್ಟಾರ್ ಹೋಟ್ಲಿಗೆ ಹೋದರೆ ಒಂದು ರೇಟ್ ಬಿಲ್ ಆಗುತ್ತೆ, 7 ಸ್ಟಾರ್ ಸೇಮ್ ಊಟನೇ ಇರುತ್ತೆ, ಆದರೆ ಕೊಡೋ ಅವ್ರ ರೀತಿ ಕ್ವಾಲಿಟಿ ಅದ್ರ ಮೇಲೆ ರೇಟ್ ಇದಾಗುತ್ತೆ. ಆ ಥರ ಶರ್ಟ್ಗಳು ಅಷ್ಟೇ, ಎಲ್ಲ ಒಂದೇ ಥರ ಕಾಣುತ್ತೆ. ಅಂದರೆ ಒಂದು ಬಂದ ಮೇಲೆ ಅದ್ರ ಕಾಪಿ 1000 ಜನ ಮಾಡ್ತಾರೆ, ಆದರೆ ಮುಟ್ಟಿದಾಗ ಹುಡುಗಿ ಥರ ಫೀಲ್ ಆಗ್ಬೇಕು, ಮೊಲ ಮೊಲ ಥರ, ಅದು ಮಾತ್ರ ಒರಿಜಿನಲ್ಲು. ಅದು ಬಿಟ್ಬಿಟ್ಟು ಬೇರೆ ಏನೇನೋ ಇದು ಮಾಡ್ತಾರಲ್ಲ, ಮುಟ್ಟಿದ್ರೆ ಹಂಗೆ ಒಳ್ಳೆ ಕೈಯೇ ಗಾಯ ಆಗೋ ಥರ, ಉಜ್ಜೋ ಥರ, ಒಂದು ಗೋಣಿ ಚೀಲ ಥರ ಇರುತ್ತೆ, ಅದಕ್ಕೆ ಕಂಪೇರ್ ಮಾಡ್ತಾರೆ. ಅದು ಮಾರ್ಕೆಟು ಮೆಜೆಸ್ಟಿಕ್ಕು ಆ ಸೈಡ್ ಅಲ್ಲಿ ಸಿಗುತ್ತೆ. ಆಮೇಲೆ ಅದನ್ನು ತಪ್ಪಾಗಿ ತಿಳ್ಕೊಬೇಡಿ, ಮಾರ್ಕೆಟು ಮೆಜೆಸ್ಟಿಕ್ ಅಂದೆ ಅಂತ. ಆ ಥರ ಜನಗಳು ಮಾತ್ರ ಮಾತಾಡ್ತಾರೆ. ಅದಕ್ಕೆ ನನಗೇನು ಅನ್ಸಲ್ಲ, ಯಾಕಂದ್ರೆ ನಾನು ದುಡ್ಡು ಕೊಟ್ಟಿರೋದು ನನ್ನ ದುಡ್ಡು, ನನ್ನ ಇಷ್ಟ. ನಾನೇನು ಅವ್ರ ದುಡ್ಡು ಅವ್ರ ಅಪ್ಪನ ದುಡ್ಡಲ್ಲಿ ತಗೊಂಡಿಲ್ಲ. ನನ್ನ ದುಡ್ಡು, ನನ್ನ ಬಟ್ಟೆ, ನನ್ನ ಇಷ್ಟ, ನನ್ನ ಬಾಯಿ. ಅದು ಏನು ಕಿತ್ಕೊಂತೀರ ಕಿತ್ಕೊಳ್ಳಿ.
ಸರ್, ಆಮೇಲೆ ಯಲಹಂಕ ಗುರು ಅವರು ನಿಮ್ಮ ಮೇಲೆ ಏನು ಟ್ರೋಲ್ಗಳು ಮಾಡ್ತಿದ್ರು, ಅವ್ರ ವಿರುದ್ಧವಾಗಿ ನೀವು ಕಂಪ್ಲೇಂಟ್ ಕೊಟ್ರಿ, ಎಲ್ಲಿವರೆಗೂ ಹಂತಕ್ಕೆ ಬಂದಿದೆ ಸರ್?
ಹಾಂ ಸರ್, ಹೌದು ಹೌದು ಸರ್. ನಾನು ಅದು 10ನೇ ತಾರೀಕು NCR ಮಾಡಿಸ್ದೆ. ಅದಾಗ್ತಿದ್ದಂಗೆ ನನಗೆ ಏನೇನೋ ಅನುಬಂಧ ಅವಾರ್ಡು ಅದು ಇದು ಕರೆದಿದ್ರು. ಅದಾಗ್ತಿದ್ದಂಗೆ ಸೋಮವಾರನೋ ಮಂಗಳವಾರ ಹೋಗ್ಬಿಟ್ಟು ಕೋರ್ಟಲ್ಲಿ ಜಡ್ಜ್ ಮುಂದೆ FIR ಮಾಡಿಸ್ದೆ. ಅದನ್ನು ಯಾಕಂದರೆ ಸ್ಟ್ರಾಂಗ್ ಆಗಿರಲಿ ಅಂತ ಒಂದು 80 ಜನದ ಮೇಲೆ ಕೇಸ್ ಹಾಕಿದ್ದೀನಿ. ಅದರಲ್ಲಿ A1 ಬಂದು ಯಲಹಂಕ ಗುರು ಅವರೇನೆ. ಇವಾಗ ನಂದು ಫಿನಾಲೆ ದಿನ ನನಗೆ ಬೆಳಗ್ಗೆ ಕಾಲ್ ಬರುತ್ತೆ, ಅಂದರೆ ಪೊಲೀಸ್ ಅವ್ರಿಗೆ ಗೊತ್ತಿರಲ್ಲ. ಅದರಲ್ಲಿ ಅವಿನಾಶ್ ಸರ್ ಅಂತ ಇನ್ಸ್ಪೆಕ್ಟ್ರು ಇಷ್ಟು ಫಾಸ್ಟಾಗಿ ಆ್ಯಕ್ಷನ್ ತೊಗೊಂಡು ಹಿಡ್ಕೊಂಬರ್ತಾರೆ ಅನ್ನೋದು ಗೊತ್ತಿರಲ್ಲ. ನಾನು ಫಿನಾಲೆ ದಿನ ಒಳಗೆ ಹೋಗ್ಬೇಕಾದ್ರೆ ಮೊಬೈಲ್ನ ಅಲ್ಲಿ ಹ್ಯಾಂಡ್ ಓವರ್ ಮಾಡಬೇಕಾಗಿರುತ್ತೆ. ಆ ಟೈಮಲ್ಲಿ ಕಾಲ್ ಬರುತ್ತೆ, ಅಂದರೆ ನಂಗೆ ಗೊತ್ತಿರಲ್ಲ, ಅವ್ರಿಗೂ ಫಿನಾಲೆ ಅಂತ ಗೊತ್ತಿರಲ್ಲ. ಆಮೇಲೆ ಇಷ್ಟು ಬೇಗ ಕಾರ್ಯಗತ ಮಾಡ್ತಾರೆ ಅನ್ನೋದು ನಂಗೆ ಗೊತ್ತಿರಲ್ಲ. ಅವಾಗ ಸರ್ ನಾನು ಒಳಗೆ ಹೋಗ್ತೀನಿ, ಆಮೇಲೆ ಮಾಡ್ತೀನಿ ಅಂದ್ಬಿಟ್ಟು ಕಟ್ ಮಾಡಿಬಿಡ್ತೀನಿ. ನೋಡಿದ್ರೆ ಅವತ್ತೇ ಅವ್ರನ್ನ ಹೋಗಿ ಮನೆಗೆ ಹೋಗಿ ಒಂದು 5-6 ಜನ ಹೋಗಿ ಮನೆಗೆ ಹೋಗಿ ಕರ್ಕೊಂಡು ಬಂದಿರ್ತಾರೆ. ಕರ್ಕೊಂಡು ಬಂದಮೇಲೆ ಅವ್ರದ್ದು ಸ್ಯಾಮ್ಸಂಗ್ ಫೋಲ್ಡ್ ಫೋನ್ನ ಸೀಸ್ ಮಾಡಿರ್ತಾರೆ. ಆಮೇಲೆ ಸ್ಟೇಷನ್ ಬೇಲು ಆಗಿರುತ್ತೆ. ಅವರು ಎಷ್ಟೋ ಸಾವಿರ ಖರ್ಚು ಮಾಡಿದ್ರು ಅಂತ ಅವ್ರ ಕಡೆಯವರೆಲ್ಲ ಕಾಲ್ ಮಾಡಿ ಕಾಂಪ್ರಮೈಸ್ಗೆಲ್ಲ ಕಾಲ್ ಮಾಡಿದ್ರು. ನಾನೇನಂದ್ರೆ ಯಾರ ತಂಟೆಗೂ ನಾನು ಹೋಗಲ್ಲ, ನಾನು ಯಾರ ಬಗ್ಗೆನೂ ಕೆಟ್ಟದಾಗೂ ಮಾತಾಡಲ್ಲ. ನಂದಾಯ್ತು, ನನ್ನ ಶೋಕಿ ಆಯಿತು, ನಾನು ಒಬ್ಬನೇ ಸಿಂಗಲ್ ಮೆನ್ನು. ಆಮೇಲೆ ನಾನು ಒಬ್ಬನೇ ಸಿಂಗಲ್ ಫೈಟರು. ಬೇರೆಯವ್ರು ಬಂದು ಅವ್ರು ಇನ್ಫ್ಲುಯೆನ್ಸ್ ಮಾಡು, ಇವ್ರು ಇನ್ಫ್ಲುಯೆನ್ಸ್ ಮಾಡು, ಆಮೇಲೆ ಎಲ್ಲ ಜಗಳ ಎಲ್ಲ ಆದಮೇಲೆ ಕಾಂಪ್ರಮೈಸು, ಸಾರಿ ಕೇಳ್ಬಿಟ್ರೆ ಕಾಂಪ್ರಮೈಸು, ಅದೆಲ್ಲ ನಮ್ಮ ಹತ್ರ ಇಲ್ಲ. ನಾವೇನಂದ್ರೆ ನಮ್ಮನ್ನ ಯಾರು ಸ್ಕ್ರಾಚ್ ಮಾಡೋರ್ಗೂ ಕಾಯ್ತಾ ಇರ್ತೀವಿ. ಅದು ಮಿತಿ ಮೀರಿ ಸ್ಕ್ರಾಚ್ ಅಂದರೆ ಒಂದು ಫ್ಯಾಮಿಲಿ ವಿಷಯವರೆಗೂ, ಅಮ್ಮ ನಮ್ಮ ತಾಯಿಯವ್ರಿಗೂ ಬಂತು ಅಂದರೆ ತಾಯಿಯವ್ರಿಗೂ ಅವ್ರಿಗೂ ಕಾಲ್ ಬರೋಕ್ಕೆ ರಾತ್ರಿ ಎಲ್ಲ ಇನ್ನೂ ಸ್ಟಾಪ್ ಆಗಿಲ್ಲ. ಆ ಲೆವೆಲ್ಗೆ ನನ್ನ ನಂಬರ್ ಲೀಕ್ ಮಾಡಿ ಎಲ್ಲರಿಗೂ ತೊಂದರೆ ಮಾಡಿದ್ರು. ಅಷ್ಟು ಜನದ್ದು ನಂಬರ್ ತೊಗೊಂಡು ಇವಾಗ FIR ಮಾಡಿದ್ದೀನಿ. ಅದರಲ್ಲಿ ಬಂದು ಇವರು ಪ್ಲಸ್ ಇನ್ನೊಬ್ರು ವೈಟ್ ಫೀಲ್ಡ್ ಸೈಡ್ ಯುವ ಸಾಮ್ರಾಟ್ ಅನ್ನೋರು ಅರೆಸ್ಟ್ ಆಗಿದ್ದಾರೆ. ಅವ್ರ ಜೊತೆ 8 ಜನ ಯಾರು ಕೆಟ್ಟ ಕೆಟ್ಟ ಪದ, ಆಮೇಲೆ ಸಾಯಿಸ್ತೀನಿ, ಬಡಿತೀನಿ, ತಿಥಿ ಮಾಡ್ತೀನಿ ಅಂತ ಹೇಳಿದ್ರು. 8 ಜನ ಮೇಯ್ನ್ನ ಹಿಡ್ಕೊ ಬಂದಿದ್ದಾರೆ. ಇನ್ನೂ ಒಂದು ತುಂಬ ಜನ ಹಿಡ್ಕೊ ಬರಬೇಕು. ಇದು ಇಲ್ಲಿವರೆಗೂ ಆಗಿದೆ. ಇದಾದ್ಮೇಲೆ ಕೋರ್ಟ್ಗೆ ಅವರು ಅಟೆಂಡ್ ಮಾಡಬೇಕಾಗತ್ತೆ. ಆದರೆ ನಾನು ಇಷ್ಟಕ್ಕೆ ಸ್ಟಾಪ್ ಮಾಡಲ್ಲ. ಇದು ಬಿಟ್ಟು ನಾನು ಮಾನನಷ್ಟ ಮೊಕದ್ದಮೆ ಕೇಸು 1 ಕೋಟಿಗೆ ಹಾಕಿದ್ದೀನಿ.
ಸರ್, ಇನ್ಮೇಲೆ ನಿಮ್ಮ ವಿರುದ್ಧ ಈ ಥರ ಶರ್ಟ್ದಾಗ್ಲಿ ಅಥವಾ ನಿಮ್ಮ ವಿರುದ್ಧವಾಗಿ ಏನಾರ ವಿಡಿಯೋಗಳು ಮಾಡಿದ್ರೆ ನೀವೇನ್ ಮಾಡ್ತೀರಿ ಸರ್, ಮುಂದಿನ ಕ್ರಮಗಳು ಏನು?
ಸರ್, ಆ ಥರ ಏನಿಲ್ಲ ಸರ್. ಅವ್ರು ತಮಾಷೆಗೆ ಏನಾರು ಆಡ್ಕೊಳ್ಳೋಂಗೆ ಏನಾರು ಮಾಡಲಿ, ಆದರೆ ಒಂದು ತುಂಬ ಡೀಪಾಗಿ ಬರಬಾರ್ದು. ಅಂದರೆ ಅಮ್ಮ ಅಕ್ಕವರೆಗೂ ಬರಬಾರ್ದು. ಆವಾಗ ನಾನು ಮಿತಿ ಮೀರ್ತೀನಿ ಸರ್. ಯಾಕಂದರೆ ಯಾರಿಗೇ ಆದರೂ ಒಬ್ಬ ಮನುಷ್ಯನಿಗೆ ತಾಳ್ಮೆ ಅನ್ನೋದು ಇರುತ್ತೆ, ಅದು ಮಿತಿ ಮೀರಬಾರ್ದು. ಒಂದು ತಮಾಷೆಗೆ ಮಾಡ್ತೀರಾ, ಸೀರೆ ಹಾಕ್ತೀರಾ, ನೈಟಿ ಹಾಕ್ತೀರಾ, ಏನು ಬೇಕಾದ್ರೂ ಹಾಕ್ಕೊಳ್ಳಿ. ಆದರೆ ಅದು ಬಿಟ್ಬಿಟ್ಟು ಕೆಳಗಡೆ ಅಲ್ಕ ಮಾತುಗಳೆಲ್ಲ ಬೈತಾರಲ್ಲ, ಅವ್ರನ್ನೆಲ್ಲರನ್ನೂ ಸೇವ್ ಮಾಡಿ ಅವ್ರ ಲಿಂಕ್ ಎಲ್ಲ ನಾನು ಕಾಪಿ ಮಾಡಿ ಎಲ್ಲರಿಗೂ FIR ಮಾಡ್ತಾ ಇದ್ದೀನಿ. ಇವಾಗ 200 ಜನಕ್ಕೆ ಇನ್ನೊಂದು FIR ಮಾಡ್ತೀನಿ. ಅದರಲ್ಲಿ ಮಂಡ್ಯಲ್ಲಿ ಒಬ್ಬ ಮೇಯ್ನ್ ಇದ್ದಾನೆ, ಅವನ್ನ A1 ಮಾಡ್ತಾ ಇದ್ದೀನಿ. ಅದು ಬಿಟ್ಟು 200 ಜನ ತಿರ್ಗಾ ಇವತ್ತು ನಾಳೆ FIR ಮಾಡ್ತಾ ಇದ್ದೀನಿ.
Thank you sir.
Thank you sir.